ನಮಸ್ಕಾರಗಳು. Welcome back to Shwetha volgs Kannada. ಹಾಗೆ ಈ ಒಂದು ಮಿನಿ ಬ್ಲಾಗ್ ಬಂದು ಮಂಗಳವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಸೋಮವಾರ ಹೇಳಿದ್ನಲ್ಲ, ಇವತ್ತು ಖುಷಿ ಸ್ಕೂಲಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನು ಮಕ್ಕಳಿಗೆಲ್ಲ ಕೃಷ್ಣಂದು ಮೇಕ್ ಓವರ್ನ ಮಾಡ್ಕೊಂಡು ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಇನ್ನು ಅವನಿಗೆ ಮೇಕ್ ಓವರ್ ಮಾಡಬೇಕು. ಹಾಗೆ ನಾನು ಕೂಡ ಬೇಗನೆ ಎದ್ದಿದ್ದೆ, ಟಿಫನ್ ಎಲ್ಲ ಮಾಡಿಟ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ಆಮೇಲೆ ಅವನಿಗೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಸಾಂಬಾರಿಗೆ ಟಿಫನ್ನು ಮತ್ತು ಮಕ್ಕಳ ಸ್ನ್ಯಾಕ್ಸಿಗೆ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ, ಆಮೇಲೇ ಈಸಿ ಆಗುತ್ತೆ ಅವನಿಗೆ ರೆಡಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಇನ್ನೇನೆಲ್ಲ ಕೊಯ್ದೆಲ್ಲ ಇಟ್ಬಿಟ್ಟು ಶುರು ಮಾಡಿದೆ. ಇನ್ನು ಬ್ರೋಕ್ಲಿನ ಬೇಯಿಸ್ಕೋಬೇಕಿತ್ತು. ಅವನಿಗೆ ಸ್ವಲ್ಪ ಗೋಕುಲ್ಗೆ ಸ್ವಲ್ಪ ಬ್ರೋಕ್ಲಿ ಅಂದರೆ ತುಂಬಾ ಇಷ್ಟ. ಅದನ್ನು ನಾನು ಡೀಪ್ ಫ್ರೈ ಏನು ಮಾಡೋಕ್ಕೋಗಲ್ಲ, ಸ್ವಲ್ಪ ಹಂಗೇ ಆನಿಯನ್ನು ಮತ್ತು ಟೊಮೆಟೊ ಅದು ಹಾಕಿ ಸ್ವಲ್ಪ ಮ್ಯಾಗಿ ಪೌಡರ್ನ ಹಾಕಿಬಿಟ್ಟು ಫ್ರೈ ಮಾಡಿಕೊಟ್ರೆ ಸಾಲ್ಟ್ ಹಾಕಿ ಅವನಿಗೆ ತುಂಬಾ ಇಷ್ಟನೂ ಸಹಿತ ಆಗುತ್ತೆ. ಏನು ಸಾಸಸ್ ಎಲ್ಲ ಏನು ಇಲ್ಲಿ ಬಳಸೋಕೆ ಹೋಗೋದಿಲ್ಲ ನಾನು. ಇನ್ನು ಖಾರ ಅಂತಲೂ ಸಹಿತ ಇರೋಲ್ಲ, ಮ್ಯಾಗಿ ಮಸಾಲದಲ್ಲೇ ಸ್ವಲ್ಪ ಟೇಸ್ಟಿಯಾಗಿರುವಂಥ ಐಟಮ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ಖುಷಿ ಅಂತೂ ಅದನ್ನು ಸ್ವಲ್ಪ ತಿನ್ನೋದು ಕಡಿಮೆನೇ, ಆದರೂ ಒಳ್ಳೆಯದು ಅಂತ ಹೇಳಿಬಿಟ್ಟು ಅವನಿಗೆ ಕೊಡ್ತೀನಿ. ಟಿಫನ್ಗೆ ಅಂತ ಹೇಳಿ ನಾನು ಇವತ್ತು ಇಲ್ಲಿ ವೆಜ್ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಹಾಗಾಗಿ ಸಿಂಪಲಾಗೇ ಮಾಡ್ಕೊಳ್ತೀನಿ. ಇಲ್ಲೂ ಏನು ಕೂಡ ಸಾಸ್ ಏನು ಬಳಸೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಸಾಸನ್ನ ನಾವು ಮನೇಲಿ ಕಡಿಮೆನೇ ಬಳಸ್ತೀವಿ, ಇರುತ್ತೆ ಇಲ್ಲ ಅಂತ ಏನಲ್ಲ, ಯಾವ ವಿಷಯಕ್ಕೆ ಬೇಕೋ ಆ ವಿಷಯಕ್ಕೆ ಬಳಸ್ಕೊಳ್ತೀನಿ. ಇನ್ನು ಮಕ್ಕಳು ನಮಗೆ ಸ್ಕೂಲಿಗೆ ಹೋಗ್ತಾ ಇರ್ಬೇಕಾದ್ರೆ ಈ ಥರ ಒಂದು ಏನು ಅಂತ ಹೇಳಿದ್ರೆ ಸೆಲೆಬ್ರೇಷನ್ಸ್ನ ಮಾಡ್ತಿದ್ದಾಗ ಪೇರೆಂಟ್ಸಿಗೆ ಆಗೋ ಖುಷಿನೇ ಬೇರೆ ಇರುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಸ್ಕೂಲ್ ಲೈಫ್ಗಳಲ್ಲಿ ಯಾರಿಗೂ ಒಬ್ರಿಗೆ ಕೊಡ್ತಿದ್ರು ಅಷ್ಟೇ ಆಗಿನ ಕಾಲದಲ್ಲೆಲ್ಲ. ಏನು ಅಂತ ಹೇಳಿದ್ರೆ ninety nineties ninety three ninety five ಆ ಟೈಮಲ್ಲೆಲ್ಲ ಏನಿರ್ತಿತ್ತು, ಆಯ್ಕೆ ಇರ್ತಿತ್ತು, ಇಂಥವರೇ ಮಾಡ್ಕೊಂಬರ್ಬೇಕಿತ್ತು, ಕೇಪಬಲ್ ಇದ್ದಾರೆ ಅನ್ನೋ ಪೇರೆಂಟ್ಸ್ ಮಾತ್ರ ಮಾಡಿ ಕಳಿಸ್ತಾಯಿದ್ರು. ಈಗ ಹಾಗೇನಿಲ್ಲ, ಎಲ್ಲ ಮ ಪೇರೆಂಟ್ಸಿಗೂ ಕೂಡ ಇಷ್ಟ ಇರುತ್ತೆ, ನಮ್ಮ ಮಕ್ಕಳು ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅಲ್ವಾ ಅಂತ ಹೇಳಿಬಿಟ್ಟು. ಅದರಲ್ಲಂತೂ ಹೆಣ್ಮಕ್ಳು ರೆಡಿಯಾಗಿ ಬರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಕೃಷ್ಣನೂ ರೆಡಿಯಾಗಿ ಬರ್ತಾರೆ. ಎಷ್ಟು ಸಾಧ್ಯನೋ ಅಷ್ಟು ನಾವು ಟೈಮ್ ಇದ್ದರೆ ರೆಡಿ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ಮನೇಲೂ ಎಲ್ಲ ಕೆಲಸನ ಮಾಡಿಕೊಂಡು ಮಾಡೋದು ಎಲ್ಲೋ ಕೆಲವೊಂದು ಪೇರೆಂಟ್ಸ್ಗಳಿಗಷ್ಟೇ ಇಂಟ್ರೆಸ್ಟ್ ಇರುತ್ತೆ ಮಾಡೋದಕ್ಕೆ. ಇಲ್ಲಾಂದರೆ ಕೆಲವೊಂದು ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಸ್ಟುಡಿಯೋಗಳು ಇರ್ತಾವಲ್ಲ ಅಲ್ಲಿ ಹೋಗಿ ರೆಡಿ ಮಾಡಿಸ್ಕೊಂಡು ಬರ್ತಾರೆ. ಆದಷ್ಟು ನಾನು ಎವ್ರಿ ಇಯರ್ ನಾನೇ ರೆಡಿ ಮಾಡ್ತೀನಿ. ಏನು ಅಂತ ಹೇಳಿದ್ರೆ ಸಿಂಪಲಾಗಿ ಟಿಫನ್ನು ಆ ಥರ ಮಾಡ್ಕೊಂಬಿಟ್ಟು ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ನೋಡಿದರೆ ಕೆಲಸ ಜಾಸ್ತಿನೇ ಆಯಿತು. ಫ್ರೈಡ್ ರೈಸ್ ಮಾಡಬೇಕು, ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಬೇಕು, ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿ ಮಾಡಬೇಕು, ಎಲ್ಲನೂ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಮಧ್ಯಾಹ್ನ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗಬೇಕಲ್ಲ, ಅವರಿಗೆ ಅಡುಗೆ ಕೂಡ ರೆಡಿ ಇರಬೇಕಿತ್ತು. ಅದಕ್ಕೆ ಏನು ಮಾಡೋಣ, ಫ್ರೈಡ್ ರೈಸ್ ತುಂಬ ಈಸಿ ಇರುತ್ತೆ ರೈಸ್ ಮಾಡಿ ಇಟ್ಕೊಂಬಿಟ್ರೆ ಅಂತ ಹೇಳಿ ಗೊಜ್ಜನ್ನ ಮಾಡಿಟ್ಕೊಂಡೆ. ಫಸ್ಟು ರೈಸ್ನೂ ಸಹಿತ ಮಾಡಿಟ್ಕೊಂಡ್ಬಿಟ್ಟೆ. ಇನ್ನು ಬ್ರೋಕ್ಲಿನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನ ಸ್ವಲ್ಪ ಬಿಸಿನೀರಲ್ಲೇ ಹಾಕಿದರೆ ಅದರಲ್ಲಿ ಏನಾದ್ರು ಸಣ್ಣ ಪುಟ್ಟ ಹುಳ ಆ ಥರ ಎಲ್ಲ ಇದ್ದರೆ ಸಾಯುತ್ತೆ. ಸ್ವಲ್ಪ ಅರಿಶಿನ ಪುಡಿನೂ ಉಪ್ಪನ್ನು ಹಾಕಿ ಬೇಯಿಸಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಅದಾಗಿದ್ದಾದಮೇಲೆ ಅದಕ್ಕೆ ಸಿಂಪಲಾಗಿ ಒಗ್ಗರಣೆನ ಹಾಕ್ಕೋಬೇಕು. ಹಾಗೆ ಕೊಟ್ಟರು ಕೂಡ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ನಾನು ಈ ರೀತಿ ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ ಹಾಕಿ ಕೊಟ್ಟರೆ ಒಂದು ರೀತಿ ಪಲ್ಯದ ಥರನೂ ಆಗುತ್ತೆ, ಹಸ್ಬೆಂಡ್ಗೂ ಕೂಡ ಕೊಡ್ಬೋದಲ್ವ.
ಮಧ್ಯಾಹ್ನ ಪಲ್ಯ ಮಾಡೋದು ಸ್ವಲ್ಪ ಕಡಿಮೆ ಕೆಲಸ ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ನಾನೇ ಒಂದು ಸಿಂಪಲಾಗಿ ಈ ರೀತಿ ಈರುಳ್ಳಿನ ಹಾಕ್ಕೊಂಡು ಅದಾಗಿದ್ದಾದಮೇಲೆ ಈ ಥರ ಬ್ರೋಕೊಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಒಂದು ಪ್ಯಾಕೆಟು ಫೈವ್ ರುಪೀಸ್ದು ಸಿಗುತ್ತೆ ಮ್ಯಾಗಿ ಪೌಡರು, ಅದನ್ನು ಸಹಿತ ಹಾಕಿ ಚೆನ್ನಾಗಿ ಸ್ವಲ್ಪ ಉಪ್ಪನ್ನ ಹಾಕಿ, ಮ್ಯಾಗಿ ಪೌಡರಲ್ಲೂ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ನಾವು ಕೂಡ ಬೇಕು ಅಂದರೆ ಸೇರಿಸ್ಕೋಬೋದು. ನಾನು ಕೂಡ ಇಲ್ಲಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದು ಗ್ರೀನಾಗಿ ಇರುತ್ತೆ, ಕೊತ್ತಂಬರಿ ಸೊಪ್ಪು ಹಾಕೋ ಅವಶ್ಯಕತೆ ಏನೂ ಇರಲ್ಲ, ಬೇಕು ಅಂದರೆ ಹಾಕ್ಕೋಬೋದು. ಮತ್ತು ನಾನು ಇಲ್ಲಿ ಸ್ವಲ್ಪ ಇದಕ್ಕೆ ಎಳ್ಳು ಸಹಿತ ಹಾಕಿದ್ದೀನಿ, ಬಿಳಿ ಎಳ್ಳು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ಹೇಳಿಬಿಟ್ಟು ಎಳ್ಳು ಸಹಿತ ಹಾಕ್ಕೊಂಡಿದ್ದೀನಿ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಇಷ್ಟ ಮತ್ತು ಹೆಲ್ತಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಶುಗರ್ ಎಲ್ಲ ಇದ್ದರೆ ಬೇಗನೆ ಕಡಿಮೆಯೂ ಸಹಿತ ಆಗುತ್ತೆ ಇದನ್ನು ತಿನ್ನೋದ್ರಿಂದ ಅಂತ ಹೇಳ್ತಾರೆ. ಇನ್ನು ಟೊಮೆಟೊ ಮತ್ತು ಎಲ್ಲ ಎಲ್ಲ ಆಯ್ತಲ್ಲ, ಈ ರೀತಿ ಟೊಮೆಟೊ ಮತ್ತು ಖಾರದ ಪುಡಿ, ಸ್ವಲ್ಪ ಕಾಯಿ ಮತ್ತು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಹುರ್ಕೊಂಡು ಬೆಂಡೆಕಾಯಿ ಹುಳಿ ಮಾಡ್ಕೊಳ್ಳೋಣ ಅಂತ ಇದ್ದೆ. ಅದನ್ನು ಹುರಿದಿಟ್ಬಿಟ್ಟು ಬೆಂಡೆಕಾಯಿನೂ ಸಹಿತ ಫ್ರೈ ಮಾಡಿ ಇಟ್ಟಿದ್ದೀನಿ. ಮಕ್ಕಳಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವಳಿಗೆ ಟಿಫನ್ ಎಲ್ಲ ಕೊಟ್ಬಿಟ್ರೆ ಆಮೇಲೆ ಅವನಿಗೆ ಅವನು ಎದ್ದು ಬರ್ತಾನೆ, ಸ್ನಾನ ಮಾಡಿಸಿರ್ತಾರೆ ಹಸ್ಬೆಂಡೇನೆ. ಹಾಗಾಗಿ ಕೆಲಸನೂ ಸಹಿತ ಕಡಿಮೆ ಆಗಿರುತ್ತೆ ನನಗೆ. ಸ್ನಾನ ಒಂದಿಲ್ಲ ಅಂತ ಇದ್ದರೆ ಅವನು ಸ್ವಲ್ಪ ಹಠ ಮಾಡ್ತಾನೆ, ಅಪ್ಪನೇ ಬೇಕು ಮಾಡ್ಸೋಕ್ಕೆ ಅಂತ ಹೇಳಿಬಿಟ್ಟು. ಸರಿ ಆಯಿತು, ಯಾರಿಷ್ಟನೋ ಯಾರ ಹತ್ರ ಮಾಡಿಸ್ಕೊಳ್ತೀಯ ಅವ್ರ ಹತ್ರನೇ ಮಾಡಿಸ್ಕೊ, ಬಟ್ಟು ಇವತ್ತೊಂದು ದಿವಸ ಮಾತ್ರ ಅಳಬೇಡ ಅಂತ ಹೇಳಿ ಸಮಾಧಾನ ಮಾಡಿ ಕೂರಿಸ್ಕೋಬೇಕು ಅವನನ್ನು. ಯಾಕೆ ಅಂತ ಹೇಳಿದ್ರೆ ಅದನ್ನು ಅವ್ರಿಗೆ ಮಕ್ಕಳಿಗೆಲ್ಲ ಮೇಕಪ್ ಅಂದರೆ ಎಲ್ಲ ಪಾಪ ಏನೂ ಗೊತ್ತಿರೋದಿಲ್ಲ, ಅವನು ಹಾಕಿಸ್ಕೋಬೇಕಲ್ಲ ಎಲ್ಲನಾರು, ಅದೆಲ್ಲ ಕಣ್ಣಿಗೆ ಕೃಷ್ಣನ ಬರೆಯೋದಿರುತ್ತಲ್ಲ, ಅವನಿಗೆ ಕೂತ್ಕೊಳ್ಳೋದು ಅವನಿಗೂ ಮಕ್ಕಳಿಗೂ ನಮಗೆ ಸ್ವಲ್ಪ ಕಷ್ಟ ಅನ್ನಿಸ್ತಿರುತ್ತೆ ಒನ್ ಡೇ ಮೇಕಪ್ ಮಾಡಿಸ್ಕೋಬೇಕಾದ್ರೆ. ಒಂದು ಟೂ ಅವರ್ಸು ಅವರು ಮೇಕಪ್ ಮಾಡೋರು ಪಾಪ ಕಷ್ಟಪಟ್ಟು ಮಾಡ್ತಿರ್ತಾರಲ್ವ, ಹಂಗಾಗಿ. ಇನ್ನು ಬಾಕ್ಸಿಗೂ ಕೂಡ ಫ್ರೈಡ್ ರೈಸೇ ಹಾಕಿ, ಏನು ಟಿಫನ್ ಮಾಡಿರ್ತೀನೋ ಡೈಲಿ ಅದನ್ನೇ ಹಾಕೋದು, ಅವ್ರೇನು ಕೇಳಲ್ಲ. ಒಂದೊಂದು ದಿನ ಕೇಳ್ತಾರೆ ಅದನ್ನೇ ಹಾಕಿ ಅಂತೇಳಿ. ಇನ್ನು ಸ್ನ್ಯಾಕ್ಸಿಗೆ ಹೇಳಿದ್ನಲ್ಲ, ಬ್ರೋಕೊಲಿ ಫ್ರೈನ ಮಾಡಿದ್ದೆ. ಫೈನಲಿ ಇನ್ನು ಟಿಫನ್ನು ಇವತ್ತು ಫ್ರೈಡ್ ರೈಸು ಮತ್ತು ಸ್ನ್ಯಾಕ್ಸಿಗೆ ಬಂದು ಬ್ರೋಕೊಲಿ ಮಾಡಿದ್ದೆ. ಅವೆಲ್ಲ ಆಗಿದ್ದಾದಮೇಲೆ ಸಾಂಬಾರು ಫಸ್ಟು ಮಾಡಿಟ್ಕೊಳ್ಳೋಣ, ಇನ್ನೂ ಅವನು ಎದ್ದಿಲ್ಲ ಅಂತ ಹೇಳಿಬಿಟ್ಟು ಸಾಂಬಾರಿಗೂ ಕೂಡ ಒಗ್ಗರಣೆನ ಹಾಕ್ಕೊಂಡೆ. ಬಿಸಿ ನೀರು ಕಾಯೋಕ್ಕಿಟ್ಟರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಬಿಸಿ ನೀರು ಸಹಿತ ಕಾಯೋಕ್ಕಿಟ್ಕೊಂಡು ಸಿಂಪಲಾಗಿ ಸಾಸಿವೆ ಹಾಗೆ ಕರಿಬೇವಿನ ಸೊಪ್ಪು ಈರುಳ್ಳಿನ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇನ್ನು ಹುರಿದಿಟ್ಕೊಂಡಿರ್ತೀನಲ್ಲ ಬೆಂಡೆಕಾಯಿ, ಜಾಸ್ತಿ ಹೊತ್ತೇನು ತೊಗೊಳ್ಳಲ್ಲ. ಸೊ ಅದನ್ನು ಸಹಿತ ಹಾಕಿ ಚೆನ್ನಾಗಿ ಫ್ರೈನ ಮಾಡ್ಕೊಂಬಿಟ್ಟು ಸಾಂಬಾರು ಕೂಡ ರೆಡಿ ಆಗುತ್ತೆ. ಇನ್ನು ಅವನು ಕೂಡ ಎದ್ದು ಬಂದ, ಸ್ನಾನಕ್ಕೆ ಹೋಗಿದ್ದಾನೆ. ಇನ್ನು ಬಂದಿದ್ದ ತಕ್ಷಣ ಅವನು ಕೂರ್ಸು ಕೂರಿಸ್ಕೊಂಡು ಅಷ್ಟರಲ್ಲಿ ಸಾಂಬಾರಿಗೆ ಏನು ಬೇಕೋ ಅದನ್ನೆಲ್ಲ ಇಟ್ಟು ನಾನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದುಬಿಡೋಣ ಅಂತ ಹೇಳಿಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಇನ್ನು ಅವನಿಗೆ ಮೇಕಪ್ನ ಸ್ಟಾರ್ಟ್ ಮಾಡ್ಕೋಬೇಕು. ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ, ಕೂರ್ತೀನಿ ಅಂತ ಹೇಳಿದ್ದಾನೆ. ಅಳದೇ ಇದ್ದರೂ ಸಾಕಪ್ಪ ಅಂತ ಬೇಡ್ಕೊಂಡು ಕೂತ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಅವಕ್ಕೆಲ್ಲ ಏನೂ ಗೊತ್ತಿರಲ್ಲ ಪಾಪ, ಎಷ್ಟೊತ್ತಾಗುತ್ತೆ ಏನೋ ಎತ್ತ ಅಂತ ಹೇಳಿಬಿಟ್ಟು. ಹಂಗಾಗಿ ಇನ್ನು ಫೈನಲಿ ಇಬ್ಬರು ಫ್ರೆಶ್ ಆಗಿ ಬಂದು ಕೂತ್ಕೊಂಡ್ವಿ. ಸ್ಟಾರ್ಟ್ ಮಾಡಿದ್ದೀನಿ ಮೇಕಪ್ಪಿಗೇನ. ಕಚ್ಚೆ ಉಡ್ಸೋಣ ಅಂತ ಇತ್ತು, ಅದು ಯಾಕೋ ಬಂದಿಲ್ಲ. ಸರಿ, ಗೋಕುಲ್ದೇ ಒಂದು ಆ್ಯನ್ಯುವಲ್ ಡೇ ಒಂದು ಡ್ರೆಸ್ ಇತ್ತು, ಅದರಲ್ಲೇ ವೈಟು ಆಯ್ಕೆ ಮಾಡಿಕೊಂಡು ಹಾಕಿದ್ದೀನಿ. ಹೇಗೆ ಕಾಣಿಸ್ತಾನೋ ಏನೋ ಗೊತ್ತಿಲ್ಲ. ಇನ್ನು ಮೇಕಪ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು I makeup ಮಾಡ್ಕೊಳ್ತೀನಿ. ಇನ್ನೇನಿಲ್ಲ, ಹಾಗೆ ಒಂದು ಫೇಸಿಗೆ ಒಂದು ಡ್ರಾಯಿಂಗ್ ಬರೆಯೋಣ ಅಂತ ಇದ್ದೀನಿ. ಕಣ್ಣ ಹತ್ರ ಎಲ್ಲ ಚಿತ್ರಣ ಬರೀಬೇಕು ಅಂತ ಹೇಳಿ ಬರೆಸ್ಕೋತೀಯ ಅಂತ ಫಸ್ಟ್ ಅವನನ್ನು ಕೇಳ್ತೀನಿ, ಹ್ಞೂ ಅಂತ ಹೇಳ್ತಾನೆ. ಅವನಿಗೂ ಕೂಡ ಏನೋ ಒಂಥರ ಖುಷಿ ಆಗ್ತಾಯಿದೆ I makeup ಮಾಡಬೇಕಾದ್ರೆ, ಯಾಕೆಂದರೆ ಆ ಬ್ರಷಸ್ ಎಲ್ಲ ಅವನಿಗೆ ಓಡಾಡ್ತಿದ್ದಾಗ ಒಂಥರ ಜುಮ್ ಮುಳು ಮುಳು ಅಂತ ಇರುತ್ತೆ. ಹಾಗಾಗಿ ಕಿರೀಟ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಪೇಟನೂ ಸಹಿತ ಇತ್ತು, ಏನಂತ ಹೇಳಿದ್ರೆ ಸ್ಟುಡಿಯೋದಲ್ಲಿತ್ತು, ಹಾಕೋಣ ನೋಡೋಣ ಅಂತೇಳಿ ತೊಗೊಬಂದೆ. ಅವನು ಪೇಟ ಹೆವಿ ಆಗುತ್ತೆ ಬೇಡ ಅಂತಂದು, ವೇಟ್ಲೆಸ್ಸೇ ಇದೆ ಇದೆ ಬಟ್ ಅವನಿಗೆ ಬೇಡ ಅಂತ ಅನ್ನಿಸ್ತಾಯಿತ್ತು, ಕ್ಯಾರಿ ಆನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಹಾಗಾಗಿ ರೆಡಿಮೇಡ್ದು ಏನು ಕಿರೀಟ ಇದೆಯಲ್ಲ ಅದನ್ನೇ ಹಾಕೋಣ ಅಂತ ಟ್ರೈ ಮಾಡಿದೆ. ಇನ್ನು ಮೈಗೆ ಅಂತ ಹೇಳಿದ್ರೆ ಮೇಲೆ ಒಂದು ಶಲ್ಯನ ಹಾಕಿ ಕಳಿಸೋಣ ಅಂತ ಪ್ಲ್ಯಾನ್ನ ಮಾಡ್ಕೊಂಡಿದ್ದೀನಿ. ಐಲೈನರ್ ಹಾಕ್ಬೇಕಾದ್ರೆ ಅವ್ನು ಪಾಪ ಕಣ್ಣು ಬಿಡಬೇಕು ಬಿಡು, ಮಗು ಮಗು ಅಲ್ವ, ಏನೂ ಗೊತ್ತಾಗಲ್ಲ, ಬಿಡಬೇಕು ಬಿಡಬೇಕು ಅಂತ ಹೇಳಿ ಒಂದು ಸರಿ ಐ ಮೇಕಪ್ನ ಹಾಳು ಮಾಡ್ದ. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಏನಾಗುತ್ತೋ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಆಮೇಲೆ ಕ್ಯಾಮ್ರಾ ಕೂಡ ಅದೇ ಸಮಯಕ್ಕೆ ಆಫು ಸಹಿತ ಆಯಿತು. ಸರಿ ನಾನೇ ಆನ್ ಮಾಡಿಬಿಡ್ತೀನಿ, ಆನ್ ಮಾಡಿ ಬರ್ತೀನಿ ಬಿಡಿ ಅಮ್ಮ ಅಂತಂದ್ರೆ ಆನ್ ಮಾಡಿ ಬಂದರು. ಹಸ್ಬೆಂಡು ಕೂಡ ತುಂಬಾ ಹೆಲ್ಪು ಸಹಿತ ಮಾಡಿದರು ಅವನಿಗೆ ಅಳ್ತಾ ಹಾಕೋ ವಿಷಯದಲ್ಲಾಗಲಿ, ಇನ್ನು ಕೈಗೆ ಎಲ್ಲ ಸ್ವಲ್ಪ ಏನೇನು ಇರುತ್ತಲ್ಲ ಐಟಮ್ ಅದೆಲ್ಲ ಹಾಕೋ ವಿಷಯದಲ್ಲಾಗಲಿ, ಅವನು ಸಣ್ಣ ಪುಟ್ಟ ಐಟಮ್ನ ಎತ್ಕೊಂಡು ಓಡಾಡ್ತಿದ್ದ. ಫೈನಲಿ ಕೃಷ್ಣನ ಲುಕ್ಕು ಈ ಥರ ಬಂದಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಇನ್ನು ಸ್ಕೂಲ್ ಹತ್ರ ಬಂದು ರಾಧೆ ಎಲ್ಲ ರೆಡಿಯಾಗಿ ಬಂದಿದ್ದರು, ಅವ್ರ ಜೊತೆ ಕೂಡ ಒಂದು ಪಿಕ್ ತೊಗೊಂಡ್ವಿ. ಇನ್ನು ಸ್ಕೂಲಲ್ಲಿ ಪ್ರೋಗ್ರಾಮ್ ಮಾಡಿದರು, ಅದು ಕೂಡ ಒಂದು ಒಂದು ಸಣ್ಣ ಪುಟ್ಟ ಒಂದು ಪಿಕ್ನ ತೊಗೊಂಡು ಬಂದಿದ್ವಿ. ನಮ್ಮ ಒಂದು ಬ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.